Siddaramaiah ನವ್ರಿಗೂ ಕೊರೋನಾ ಇಂಜೆಕ್ಷನ್ ಫ್ರೀಯಾಗಿ Narendra Modi ಅವರು ಹಾಕಿಲ್ಲ ಅಂದ್ರೆ ಇವತ್ತು ಯಾವಾಗ ಸತ್ತೋಗಿರೋರು.
Siddaramaiah ನವರಿಗೆ ಕೊರೊನಾ ಇಂಜೆಕ್ಷನ್ ಫ್ರೀಯಾಗಿ ಮೋದಿ ಹಾಕದೇ ಇದ್ರೆ ಅವರು ಯಾವಾಗಲೂ ಮೃತಪಟ್ಟಿರೋರು ಅಂತ ಸಂಸದ ಮುನಿಸ್ವಾಮಿ ವ್ಯಂಗ್ಯವಾಡಿದ್ದಾರೆ. ಪ್ರಚಾರ ಸಭೆಯಲ್ಲಿ ಮಾತನಾಡಿದ ಅವರು, ರಾಹುಲ್ ಗಾಂಧಿ, DK Shivakumar, ಕಾಂಗ್ರೆಸ್‌ನ ಶಾಸಕರಿಗೂ ಸೇರಿ ಎಲ್ಲರಿಗೂ ಉಚಿತವಾಗಿ ಇಂಜೆಕ್ಷನ್ ಹಾಕಿರೋದು ಮೋದಿ ಸರ್ಕಾರ ಆಗಿದೆ. ಅಮೆರಿಕ, ರಷ್ಯಾ, ಜಪಾನ್ ಅವರೆಲ್ಲರೂ ಒಂದೊಂದು ಇಂಜೆಕ್ಷನ್ಗೆ 5,000, 10,000 ರೂಪಾಯಿನ ತೆಗೆದುಕೊಂಡ್ರು. ಗ್ಯಾರಂಟಿಗಳನ್ನು ನೀಡಬೇಕಾದ್ರೆ ಕಾಂಗ್ರೆಸ್ನವರಿಗೆ ಮಾತ್ರ ಅಂತ ಹೇಳ್ತಾರೆ. ಅದೇ ರೀತಿ Narendra Modi ಅವರಾಗ್ಲಿ, BJP ಅವರಾಗ್ಲಿ ಕೊರೋನಾ ವ್ಯಾಕ್ಸಿನ್ ಅನ್ನ BJP ಅಥವಾ ಜೆಡಿಎಸ್ಗೆ ಮಾತ್ರ ಹೇಳಿದ್ರೆ ಕಾಂಗ್ರೆಸ್ನ ಪರಿಸ್ಥಿತಿ ಏನಾಗ್ತಾ ಇತ್ತು ಅಂತ ಪ್ರಶ್ನಿಸಿದ್ದಾರೆ.
Siddaramaiah ನವ್ರಿಗೂ ಕೊರೋನಾ ಇಂಜೆಕ್ಷನ್ ಫ್ರೀಯಾಗಿ Narendra Modi ಅವರು ಹಾಕಿಲ್ಲ ಅಂದ್ರೆ ಇವತ್ತು ಯಾವಾಗ ಸತ್ತೋಗಿರೋರು ಅಲ್ವಾ? ಏ ನನ್ ಹುಲಿ, ನನ್ ಕೋಳಿ, ನನ್ ಕುರಿ ಅಂತ ಹೇಳಿದವರೆಲ್ಲ ಓಡ್ ಬಂದಲ್ಲಿ ವಿಕ್ಟೋರಿಯಾ ಹಾಸ್ಪಿಟಲ್ ಅಲ್ಲಿ ಫ್ರೀಯಾಗಿ ಜಲ್ದಿ ಹಾಕಪ್ಪ ಅಂತ ಹಾಕ್ಸ್ಕೊಂಡು. ರಾಹುಲ್ ಗಾಂಧಿಗೂ ಸನ್ಮಾನ್ಯ Narendra Modi ಅವರ ಫ್ರೀಯಾಗಿ ಇಂಜೆಕ್ಷನ್ ಹಾಕಿರೋದು, DK ಶಿವಕುಮಾರ್ಗೂ ಫ್ರೀಯಾಗಿ ಇಂಜೆಕ್ಷನ್ ಹಾಕಿರೋದು, ಇಲ್ಲಿರ್ತಕ್ಕಂಥ Congress MLAಗಳಿಗೆ ಅವರಿಗೆ ಇವರಿಗೆ ಎಲ್ಲರಿಗೂ ಫ್ರೀಯಾಗಿ ಇಂಜೆಕ್ಷನ್ ಯಾರು ಹಾಕಿರೋದು? Narendra Modi ಅವರು. ಅಮೆರಿಕ, ರಷ್ಯಾ, ಜಪಾನ್ ಅಲ್ಲೆಲ್ಲ ಒಂದೊಂದು ಇಂಜೆಕ್ಷನ್ 5,000 10,000 ಇಸ್ಕೊಂಡ್ರು. ಇವ್ರು ಅದು ಇದು ಕೊಡ್ಬೇಕಂದ್ರೆ ಗ್ಯಾರಂಟಿಗಳು Congress ಅವ್ರು ಮಾತ್ರ, Congress ಅವ್ರು ಮಾತ್ರ ಅಂತಾರೆ. ಅವತ್ತೇನಾರು ನಾವು BJP ಅವ್ರು ಮಾತ್ರ, JDS ಅವ್ರು ಮಾತ್ರ ಅಂತ ಹೇಳ್ಬಿಟ್ಟು ಏನಾರು ನಾವೇನಾರು ಡಿವೈಡ್ ಮಾಡಿದ್ರೆ Congress ಅವ್ರು ಎಲ್ಲಿರ್ತಾ ಇದ್ರು? ಇರ್ತಾ ಇದ್ರಾ?
ಸ್ನೇಹಿತರೆ, ಲೋಕಸಭಾ ಎಲೆಕ್ಷನ್ ಅಥವಾ ಲೋಕಸಮರ ದೇಶದಲ್ಲಿ ಇನ್ನೇನು ಕೆಲವೇ ದಿನಗಳಲ್ಲಿ ಆರಂಭವಾಗಲಿದೆ. ಈ ಸಂದರ್ಭದಲ್ಲಿ ಬೇರೆ ಬೇರೆ ಪಕ್ಷಗಳು ಒಂದು ಪಕ್ಷದ ವಿರುದ್ಧ ಮತ್ತೊಂದು ಪಕ್ಷಗಳು ಹರಿಹಾಯ್ತಾ ಇದ್ದಾವೆ. ಗ್ಯಾರಂಟಿಗಳನ್ನು ಕೊಡೋದಾಗಿರಬಹುದು, ತಮ್ಮ ಹಳೆಯ ಅಭಿವೃದ್ಧಿ ಕಾರ್ಯಗಳನ್ನು ಜನರಿಗೆ ನೆನಪಿಸ್ತಾ ನೆನಪಿಸ್ತಾ ವಿರೋಧ ಪಕ್ಷಗಳನ್ನು ತುಳಿಯುವಂತಹ ಅಥವಾ ಅವರಿಗೆ ಕೆಲವೊಂದು ರೀತಿಯಲ್ಲಿ ಮಾತಿನ ಮೂಲಕ ಬಾಣವನ್ನು ಬಿಡುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದು ಎಲೆಕ್ಷನ್ ಸಮಯದಲ್ಲಿ ಹೊಸತೇನೂ ಅಲ್ಲ. ಅದೇ ರೀತಿ ಇದೀಗ ಮುನಿಸ್ವಾಮಿಯವರು ಕೂಡ ಮೋದಿ ಇಲ್ಲದ ಇದ್ರೆ Siddaramaiah ಯಾವಾಗಲೂ ಸತ್ತು ಹೋಗ್ತಾ ಇದ್ರು ಅಂತ ಹೇಳುವ ಮೂಲಕ ಮೋದಿಯವರ ಗ್ಯಾರಂಟಿ ಹಾಗೆ ಮೋದಿಯವರ ಯೋಜನೆಗಳನ್ನ ಜನರಿಗೆ ತಲುಪಿಸ್ತಾ ಇದ್ದಾರೆ.